ನಮ್ಮ ಅರಸೀಕೆರೆಲ್ಲೂ ಈ ತರ ಆಫ್ ರೋಡ್ ಪ್ಲೇಸ್ ಇದೆಯಾ ಗುರು?
ತುಂಬಾ ಕಷ್ಟ ಇದೆ ಅಣ್ಣ. ಯಾಕಣ್ಣ ಬರಲ್ವಾ ನೀವು? ವಾ, ಇನ್ನು ಪೂರ್ತಿ ಮುರ್ದ.
ನಮಸ್ಕಾರ ಕರ್ನಾಟಕ. ನಮ್ಮ ಅರಸೀಕೆರೆಯಲ್ಲಿ ಈ ರೀತಿಯ ಒಂದು ನಿಗೂಢವಾದಂತಹ ಕ್ಷೇತ್ರ ಮತ್ತೆ ಆಫ್ ರೋಡ್ ಟ್ರೆಕ್ಕಿಂಗ್ ಇದೆ ಅಂತ ನಮ್ಗೇನೆ ಗೊತ್ತಿರ್ಲಿಲ್ಲ ಗುರು. ಆದ ಕಾರಣ ನಾವಿವತ್ತು ಹೊರಟಿದ್ದು ನಾಗ್ಪುರಿ ಶ್ರೀ ಶಂಕರೇಶ್ವರ ಸ್ವಾಮಿಯ ಸನ್ನಿಧಿಯತ್ತ. ನಾವ್ ಅನ್ಕೊಂಡ್ವಿ ಮೋಸ್ಟ್ಲಿ ಮೈನ್ ರೋಡ್ ಇಂದ ಒಂದು ಒಂದೂವರೆಯಿಂದ ಎರಡು ಕಿಲೋಮೀಟರ್ ಆಗಿರ್ಬೋದು, ಅಷ್ಟ್ರೊಳಗೆ ದೇವಸ್ಥಾನ ಸಿಗುತ್ತೆ ಅಂತ. ಆದ್ರೆ ಹುಡುಕೊಂಡು ಹೋದ್ವಿ ಹೋದ್ವಿ ಏನಿಲ್ಲ ಅಂದ್ರೂ ಸುಮಾರು ಆರರಿಂದ ಎಂಟು ಕಿಲೋಮೀಟರ್ ಆಯ್ತು ಗುರು. ನಾವು ತಗೊಂಡೋಗಿದ್ ವೆಹಿಕಲ್ಗಳು ಆ ರೋಡ್ ನಲ್ಲಿ ಹೋಗೋ ಪರಿಸ್ಥಿತಿನಲ್ಲಿ ಇರ್ಲಿಲ್ಲ. ನಾನು ಹೇಳೋದೇನಪ್ಪಾ ಅಂದ್ರೆ ನೀವು ಸಹ ಬರ್ಬೋದು, ಆಫ್ ರೋಡ್ ಟ್ರೆಕ್ಕಿಂಗ್ ನ ಮಾಡಬಹುದು. ಆದ್ರೆ ನಿಮ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಲ್ಲಿ ಗಾಡಿನ ಯಾವ ತರ ತಗೊಂಡೋಗ್ತೀರಾ ಅನ್ನೋದು. ಆದ್ರೆ ನಾವಿಲ್ಲಿಗೆ ಬಂದಿದ್ ಫಸ್ಟ್ ಟೈಮ್, ಸ್ಟಾರ್ಟಿಂಗ್ ಏನೇ ಈ ತರ ರೋಡ್ ಐತೆ, ಇನ್ನ ಮುಂದೆ ಇನ್ನ ಯಾವ್ಯಾವ ರೀತಿ ಇದೆಯೋ ಅಂತ ಗೊತ್ತಿಲ್ದೇನೆ ಗಾಡಿನ ಅಲ್ಲೇ ನಿಲ್ಸಿ ನಡ್ಕೊಂಡು ಹೊರಟ್ವಿ. ಬೆಟ್ಟ ತೀರಾ ಕಡ್ದಾಗಿಲ್ದೇ ಇರೋದ್ರಿಂದ ನಡ್ಕೊಂಡು ಹೋಗೋದೇನಷ್ಟು ಸುಸ್ತು ಅನ್ಸಲ್ಲ. ಆದ್ರೆ ಆ ರವಿ ಮಾಮ ಸ್ವಲ್ಪ ನೆತ್ತಿನ ಸುಡ್ತಾ ಇದ್ದಿದ್ದೆ ಸ್ವಲ್ಪ ಕಷ್ಟ ಆಗ್ತಿದ್ದಿದ್ದು. ಸುಮಾರು ನಾಲ್ಕೈದು ಕಿಲೋಮೀಟರ್ ನಡೆದು ಕಾಲ್ಗಳು ನೋವಾಗಿದ್ರಿಂದ ನಮ್ಮ ಕಣ್ಗಳು ಹುಡುಕ್ತಾ ಇದ್ದಿದ್ದು ಶಂಕರೇಶ್ವರ ಸ್ವಾಮಿ ಸನ್ನಿಧಿಯನ್ನ. ಆದ್ರೆ ಒಂದ್ ಸ್ವಲ್ಪ ದೂರದಲ್ಲಿ ಕಾಣ್ತುಗುರು ದೇವಸ್ಥಾನ, ಮನ್ಸಿಗಾಗಿದ್ ನೆಮ್ಮದಿನೇ ಬೇರೆ.
ನಮ್ಮ ಅರಸೀಕೆರೆನ ಯಾಕೆ ಸಿದ್ಧರ ನಾಡು ಅಂತ ಕರೀತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಇತ್ ಕಡೆ ನೋಡಿದ್ರೆ ಕೆಂಗಲ್ ಸಿದ್ದೇಶ್ವರ ಅಂತ ಇದೆಯಂತೆ, ಅದಾದ್ಮೇಲೆ ಇತ್ ಕಡೆ ಹಿರೇಕಲ್ ಸಿದ್ದೇಶ್ವರ, ಇದು ಶಂಕರೇಶ್ವರ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಕೆರಗೋಡಿ ರಂಗಾಪುರದ ಮೂಲ ಸ್ಥಾನ ಇದೆ ಅಂತೆ. ನಿಜವಾಗ್ಲೂ ಕೇಳಿ ನಮ್ಗೇನೆ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ನಾವು ಅರಸೀಕೆರೆ ತಾಲೂಕವರಾಗಿ ಇದೇ ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಿರೋದು. ಇಲ್ಲಿ ತನಕ ಒಂದ್ಸಲನೂ ಇಲ್ಲಿಗೆ ಬಂದಿರಲಿಲ್ಲ. ಇವತ್ತು ಬಂದಿದ್ದು ನಿಜವಾಗ್ಲೂ ನಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆ. ಯಾಕೆಂದ್ರೆ ನಾವು ಬೈಕು ಇದು ಫುಲ್ ಆಫ್ ರೋಡ್, ಇದು ಬೈಕ್ನ ನಿಲ್ಸಿರೋದು ತುಂಬಾ ದೂರದಲ್ಲಿ ನಿಲ್ಸಿರೋದು. ನಾವೇನು ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ನಡಿಬೋದು, ನಡ್ಕೊಂಬಂದ್ರೆ ಸಿಗುತ್ತೆ ದೇವಸ್ಥಾನ ಅನ್ಕೊಂಡಿದ್ವಿ. ಸುಮಾರು ಏನಿಲ್ಲ ಅಂದ್ರೂ ಎಂಟರಿಂದ ಒಂಬತ್ತು ಕಿಲೋಮೀಟರ್ ನಡ್ಕೊಂಬಂದ್ಮೇಲೆ ನಮಗೆ ಈ ಕ್ಷೇತ್ರ ಸಿಕ್ಕಿದ್ದು. ಆದ್ರೆ ಅಲ್ಲಿಂದ ನಡ್ಕೊಂಬರ್ಬೇಕಾದ್ರೆ ತುಂಬಾ ಸುಸ್ತಾಯ್ತು. ಯಾಕೆಂದ್ರೆ ಸಖತ್ತು ಅಂದ್ರೆ ಸಖತ್ ಬಿಸಿಲಿತ್ತು. ಆದ್ರೆ ಇಲ್ಲಿಗೆ ಬಂದ್ಮೇಲೆ ನಿಜವಾಗ್ಲೂ ನಮಗೆ ಇಲ್ಲಿಗೆ ಬಂದು ಈ ತರ ದೇವಸ್ಥಾನ ಇಷ್ಟು ಚೆನ್ನಾಗಿದೆ. ನಾವ್ ಯಾಕೆಂದ್ರೆ ಅಷ್ಟು ದೂರದಿಂದ ಬಂದಿದೀವಿ, ಇದೆಲ್ಲ ಫುಲ್ ಆಫ್ ರೋಡು, ಇನ್ನೆಲ್ಲಿ ದೇವಸ್ಥಾನನ ಎಲ್ಲಿ ಅಷ್ಟು ದೊಡ್ಡದಾಗಿರಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿಗೆ ಬಂದು ನೋಡಿದ್ಮೇಲೆ ಗೊತ್ತಾಗಿದ್ದು ಆಗಿನ ಕಾಲದಲ್ಲೇ ಚೋಳರು ಇಲ್ಲಿ ಇಷ್ಟು ಅದ್ಭುತವಾದಂಥ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ ಅಂತ. ಇಲ್ಲಿಗೆ ಬಂದು ನೋಡಿದ್ಮೇಲೆ ನಾವು ನಿಜವಾಗ್ಲೂ ಅಲ್ಲಿಂದ ಅಷ್ಟು ದಣ್ಕೊಂಡು ಸುಸ್ತಾಗಿ ಬಂದಿದ್ದು, ಒಂದು ಚೂರು ಸುಸ್ತು ಅನ್ನೋದು ಮತ್ತೊಂದು ಏನು ಕಾಣಿಸ್ಲಿಲ್ಲ. ಯಾಕೆಂದ್ರೆ ಅಷ್ಟು ಮನ್ಸಿಗೆ ನೆಮ್ಮದಿ ಸಿಕ್ತು. ಅಷ್ಟಿಲ್ದಲೇ ಹೇಳಿಲ್ಲ ನಮ್ಮ ಅರಸೀಕೆರೆ ನಾಡನ್ನ ಸಿದ್ಧರ ನಾಡು, ಗುಡ್ಡದ ಬೀಡು ಅಂತ.
ಈ ಜಾಗದಲ್ಲಿ ಅದೆಷ್ಟೋ ಸೈನಿಕರುಗಳು, ರಾಜಮನೆತನಗಳು ಆಳ್ವಿಕೆ ನಡೆಸಿ ಹೋಗಿದಾವೆ ಅನ್ನೋದಕ್ಕೆ ಸಾಕ್ಷಿಗಳು ತುಂಬಾನೇ ಇದಾವೆ ಗುರು. ಇನ್ನೂ ಹಲವು ಇದ್ವಂತೆ, ಅದನ್ನೆಲ್ಲ ಲೂಟಿ ಮಾಡಿದ್ದಾರೆ. ಹಾಗೂ ಎಷ್ಟೋ ಕಟ್ಟಡಗಳು ಶಿಥಿಲೀಕರಣ ಸಹ ಗೊಂಡಿವೆ. ನಿಜವಾಗಿಯೂ ನಮ್ಮ ಈ ದಿನ ಅಂತೂ ಸಂಪೂರ್ಣವಾಗಿ ತೃಪ್ತಿ ಆಯ್ತು. ಇಲ್ಲಿ ವಾರದ ಪ್ರತಿ ದಿನನೂ ಸಹ ಯಾರು ಬಂದ್ ಪೂಜೆ ಮಾಡಲ್ಲ, ಪ್ರತಿ ಸೋಮವಾರ ಪೂಜೆ ನಡೆಯುತ್ತೆ. ಆದ್ರೆ ನಾವು ಹೋಗಿದ್ದು ಬುಧವಾರ. ನಮ್ಮ ಅದೃಷ್ಟಕ್ಕೆ ಏನೋ ಗೊತ್ತಿಲ್ಲ, ಯಾವ್ದೋ ಊರವರು ನೂರ ಒಂದೆಡೆ ಪೂಜೆನ ಮಾಡ್ಲಿಕ್ಕೆ ಬಂದಿದ್ರು. ತುಂಬಾ ದೂರದಿಂದ ದಣ್ಕೊಂಡು ಹಸ್ಕೊಂಡು ಬಂದಿದ್ವಿ. ನಮ್ಗೆ ಇಲ್ಲಿ ನೀರು ಸಹ ಸಿಗುತ್ತೋ ಇಲ್ವೋ ಅಂತ ಅನ್ಬೇಕಾದ್ರೆ ನಮ್ಗೆ ಸಿಕ್ಕಿದ್ದು ಭಗವಂತನ ಅದ್ಭುತವಾದಂತಹ ದರ್ಶನ ಮತ್ತೆ ಸಿದ್ದಪ್ಪನ ಪ್ರಿಯವಾದ ಮುದ್ದೆ ಊಟ ಗುರು. ನಿಜವಾಗ್ಲೂ ನಾವ್ ಯಾವ ಟೈಮಿಗೆ ಬಂದಿದೀವಿ ಅಂದ್ರೆ ಎಲ್ಲ ಒಂದ್ ಕಡೆ ಶಂಕರೇಶ್ವರ ಅವನ್ ಸೇವೆನ ಮಾಡಿಸ್ಕೊಂಡ್ಲಿಕ್ಕೆ ನಮ್ಮನ್ನ ಇವತ್ತು ಇಲ್ಲಿ ಕರೆಸ್ಕೊಂಡ ಅನ್ನಿಸ್ತು. ನಿಜವಾಗ್ಲೂ ಭಗವಂತನ ದರ್ಶನ ಮಾಡ್ಲಿಕ್ಕೂ ಅದೃಷ್ಟ ಇರ್ಬೇಕು, ಅವ್ನ್ ಸೇವೆನ ಮಾಡ್ಲಿಕ್ಕೂ ಅದೃಷ್ಟ ಇರ್ಬೇಕು. ಆ ಅದೃಷ್ಟ ಏನೋ ನಮ್ಗಿತ್ತನ್ಸುತ್ತೆ.
ಸಿದ್ದೇಶ್ವರ ಅಂದ್ರೆ ಈಗ ಸಿದ್ದೇ ಸಿದ್ರಳ್ಳಿದಾಗಿರ್ಬೋದು, ಶಂಕರ್ನಹಳ್ಳಿದು, ಜೇಸಿಪುರದ್ದು ಎಲ್ಲ ಸಿದ್ದೇಶ್ವರನು ಹಿರೇಕಲ್ ಸಿದ್ದೇಶ್ವರ, ಮತ್ತೆ ಕೆರಗೋಡಿದು ಮೂಲಸ್ಥಾನ ಶಂಕರೇಶ್ವರ ಇದು.
ಹಾ, ಮೂಲಸ್ಥಾನ. ಹಾ, ಕೆರಗೋಡಿಗೆ ಇಲ್ಲಿದೆ.
ಹಾ ಹಾ ಹಾ. ಇದು ಕೋಟೆ ಅಂದ್ರೆ ಆಗಿನ ಕಾಲದಲ್ಲಿ ರಾಜರು ಆಳ್ತಿದ್ದ.
ಚೋಳರು ರಾಜರು ಹಿಂದ್ಗಡೆ ಹಿಂದೆ ಕೋಟೆ ಕಟ್ಕೊಂಡು ಆಳಿದ್ದಾರೆ. ಆಮೇಲೆ ಇದ್ರದ್ದು ಇನ್ನೊಂದು ಐತಿ, ಇಲ್ಲಿ ಆಳೂರು ಅದೇ ಬಂಗ್ಲೆ ಇರ್ತೀವಲ್ಲ, ಆ ಕೋಟೆ ಒಳಗೆ ಒಂದು ಸಣ್ಣ ದೇವಸ್ಥಾನ ಐತಿ, ಅಲ್ಲಿಂದ ಅದೇ ಮೂಲಸ್ಥಾನ ಅಂತಾರೆ.
ಏನು? ಹ್ಮ್ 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 ಶಂಕರೇಶ್ವರನ್ ಮೂಲಸ್ಥಾನ.
ಹಾ, ಕೆರಗೋಡಿ ಅಜ್ಜಿಯಾರು ಹೇಳೋದು ಅದೇ. ಈ ತರ ಈ ತರ ನೋಡಿ ಹಿಂಗಿದಾವೆ ನೋಡಿ, ಹಿಂಗೆ ಇದೆ ಕಂಬ, ಇಷ್ಟೇ ಇದೆ, ಇಷ್ಟ ಆಗೋಕೆ ಇಷ್ಟು ದೊಡ್ಡದೇ ಐತಿ, ಇಲ್ಲಿಂದ ಇತ್ಲಾಗೈತಿ, ಇತ್ಲಾಗಿಲ್ಲ ಇಷ್ಟು.
ಹ್ಮ್ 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 ಹ್ಮ್
ಇಂಥ ಮೂರ ನಾಲ್ಕೈದಾವ ಆಳೂರು ಕೋಟೆ ಒಳಗಿಂದ ಇಲ್ಲಿ ಒಂದು ಕಿಲೋಮೀಟರ್ ಆಗ್ತಿ.
ಏನೇ ಆಗ್ಲಿ ಅದ್ಭುತ ಅಲ್ವಾ ಗುರು. ನೀವು ಮುಂದಿನ ದಿನಗಳಲ್ಲಿ ಒಂದೊಳ್ಳೆ ಆಫ್ ರೋಡ್ ಟ್ರೆಕ್ಕಿಂಗ್ ನ ಮಾಡ್ಬೇಕಂದ್ರೆ ಈ ಜಾಗಕ್ಕೆ ತಪ್ಪದೆ ಬನ್ನಿ. ಆದ್ರೆ ಒಂದು ವಿಷಯ ಇದೆ, ಈ ರೋಡ್ ಏನಿಲ್ಲ ಅಂದ್ರೆ ಇನ್ನ ಒಂದು ನಾಲ್ಕರಿಂದ ಐದು ವರ್ಷ ಮಾತ್ರ ಈ ತರ ಆಫ್ ರೋಡಿಂಗ್ ಅಲ್ಲಿ ಇರುತ್ತೆ. ಆಮೇಲೆ ಡಾಂಬರೀಕರಣನೋ ಅಥವಾ ಕಾಂಕ್ರೀಟ್ ರಸ್ತೆನೋ ಮಾಡ್ತಾರಂತೆ. ದಯಮಾಡಿ ಆ ರೀತಿ ಮಾಡಬೇಡ್ರಿ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಸ್ವಲ್ಪ ಇದ್ರ ಬಗ್ಗೆ ಆಲೋಚನೆ ಮಾಡಿ ಒಂದು ಒಳ್ಳೆ ಆಫ್ ರೋಡ್ ಟ್ರೆಕ್ಕಿಂಗ್ ಪ್ರವಾಸಿ ತಾಣನ ಇದನ್ನ ಮಾಡಬಹುದು.
ಆದ್ರೆ ಇಲ್ಲಿಗೆ ಬರ್ತಕ್ಕಂಥ ಕೆಲವು ಕಚಡ ನನ್ ಮಕ್ಳು, ದರಿದ್ರ ನನ್ ಮಕ್ಳು ಹೊಟ್ಟೆಗೆ ಅನ್ನ ಅಂತೂ ತಿನ್ನಲ್ಲ. ಇಲ್ಲಿ ಬಂದು ಈ ತರ ಗಬ್ಬೆಬ್ರಿಸೋಗದೆ ಅವ್ರ ಕಚಡ ಕೆಲಸ ಆಗಿರುತ್ತೆ. ದಯಮಾಡಿ ನಿಮ್ ಕೈಲಿ ಕ್ಲೀನ್ ಮಾಡಕ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ತರ ಗಲೀಜ್ ಮಾತ್ರ ಮಾಡಕ್ ಬರಬೇಡಿ ಇಲ್ಲಿ.
ನಮ್ಗಂತೂ ಈ ಪ್ಲೇಸ್ ತುಂಬಾನೇ ಇಷ್ಟ ಆಯ್ತು ಗುರು. ಇದ್ರ ಬಗ್ಗೆ ನನಗೆ ಗೊತ್ತಿದ್ದು ಇಷ್ಟೇ ಮಾಹಿತಿ, ಮತ್ತೆ ನನಗೆ ಅನ್ಸಿದ್ದನ್ನ ಮಾತಾಡಿದೀನಿ. ದಯಮಾಡಿ ಅದ್ರಲ್ಲಿ ತಪ್ಪೇನಾದ್ರೂ ಇದ್ರೆ ಕ್ಷಮೆ ಯಾಚಿಸ್ತೀನಿ. ಈ ಪ್ಲೇಸ್ ಇರೋದು ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಅರಸೀಕೆರೆಯಿಂದ ಉಳಿಯಾರ್ಗೆ ಬರೋ ರೋಡಲ್ಲಿ ಶಂಕರ್ನಹಳ್ಳಿ ಮತ್ತೆ ಸಿದ್ರಹಳ್ಳಿ ಮಧ್ಯದಲ್ಲಿ. ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ಸಮಸ್ತ ನಾಡಿನ ಜನತೆಗೂ ಸಹ ತುಂಬ ಹೃದಯದ ಧನ್ಯವಾದಗಳು.